ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಾಗುವಳಿ ರೈತರ ಪಟ್ಟ ನೀಡಲು, ಸಾಗುವಳಿ ರೈತರಿಗೆ, ಸಾಗುವಳಿ ರೈತರಿಗೆ, ಸಾಗುವಳಿ ರೈತರಿಗೆ, ಸಾಗುವಳಿ ರೈತರಿಗೆ, ಸಾಗುವಳಿ ರೈತರಿಗೆ ಬೇಕೇ ಬೇಕು, ಬೇಕೇ ಬೇಕು. ನಾವು ಹಿಂದಕ್ಕೆ ಹೋದ್ರೆ ಜರ್ಮನಿ ಪಾಳ್ಯಗಾರರು ಸುಮಾರು ಸಂಡೂರು ಭಾಗದಿಂದ ನಾರಾಯಣ ದೇವರ ಕೆರೆ ತನಕ ಅದು ಅವ್ರ ವ್ಯಾಪ್ತಿಯಲ್ಲಿ ಬರುತ್ತು, ಪಾಳ್ಯಗಾರ ವ್ಯಾಪ್ತಿಯಲ್ಲಿ. ಮಲ್ಲಿಕಾರ್ಜುನ ನಾಯಕ, ಪಾಪನಾಯಕ, ಭರಮಣ್ಣ ನಾಯಕ ಅಂತ ಇದ್ರು ಅವರೆಲ್ಲ. ಚಿತ್ರದುರ್ಗ ಇತಿಹಾಸ ತಗೊಂಡ್ರೆ ಅಲ್ಲಿಂದ ಮಗಳನ್ನ ಕೊಟ್ಟಿದ್ರು ಮದಕರಿ ನಾಯಕಕ್ಕೆ. ಗುಡೇಕೋಟೆ ಪಾಳ್ಯಗಾರಲಿಂದ ಅಲ್ಲಿಗೆ ಹೆಣ್ಣು ಕೊಟ್ಟಿದ್ರು. ವೀರನ ದುರ್ಗದು ಅದು ಒಂದು ಇತಿಹಾಸ. ಇಂಥ ಇತಿಹಾಸ ಇರ್ತಕ್ಕಂಥದ್ದು. ಸಾಕಷ್ಟು ಕೋಟೆಗಳಿವೆ ಜರ್ಮನಿ ಪಾಳ್ಯಗಾರ ಕಟ್ಟಿಸಿರ್ತಕ್ಕಂಥದ್ದು. ಹಾಗೇನೆ ಅಲ್ಲಿ ಪ್ರಸಿದ್ಧ ಇತಿಹಾಸ ಪ್ರಸಿದ್ಧ ದುರ್ಗಮ್ಮ ದೇವಿ, ಈಶ್ವರ ದೇವಸ್ಥಾನ, ಸಾಕಷ್ಟು ದೇವಸ್ಥಾನಗಳು ಕಟ್ಟ್ಯಾರ. ಅಲ್ಲೇನೆ ಪಕ್ಕದಲ್ಲಿ ಸೂರನಹಳ್ಳಿ ಬೇಡ ಜನಾಂಗ ಸಾಕಷ್ಟು ಜನಸಂಖ್ಯೆಯಲ್ಲಿ ಪರಿಶಿಷ್ಟ ವರ್ಗದವರು. ಅವರು ಆ ಪ್ರದೇಶ ಏನಿದೆ ಈ ಗುಡೇಕೋಟೆ ಬಾಗಿಲಿಂದ ಈಗ ಏನ್ ಕಟ್ಕೊಂಡ್ರೆ ಅಲ್ಲಿ ಗುಡ್ಡಗಾಡು ಪ್ರದೇಶ, ಕಲ್ಲು ಭೂಮಿನೇ ಅಂತೆ ಅದು ಪಾಣೆಯಲ್ಲಿ ಇದೆ. ಆದ್ರೆ ಆ ಗುಡ್ಡ ಮೇಲೆ ಏನಾದ್ರು ಸಮತಟ್ಟಿದ್ರೆ ಅಲ್ಲಿ ಸಾಗುವಳಿ ಮಾಡ್ಕೊಂತ ಬಂದ ರೈತರು, ಗುಡ್ಡದ ಅಕ್ಕಪಕ್ಕದಲ್ಲಿ ಸಾಗುವಳಿ ಮಾಡ್ಕೊಂತ ಬಂದ. ಅದೇ ರೀತಿನೇ ಇಲ್ಲಿ ಸರ್ವೆ ನಂಬರು 1B ಅಡವಿಸೂರಿನಹಳ್ಳಿ ಗ್ರಾಮ, ಕೂಡ್ಲಿಗಿ ಹೋಬಳಿ ಬರುತ್ತೆ. ಇಲ್ಲಿಂದ ಸುಮಾರು ಒಂದು 8 ಕಿಲೋಮೀಟರ್ ಆಗ್ಬೋದು. ಆ ಸರ್ವೆ ನಂಬರು ಪಕ್ಕದಲ್ಲಿ ಪಿಂಕ್ ಗ್ರಾನೈಟ್ 58 ಎಕರೆ 2 ಸೆಂಟ್ಸ್ ಲ್ಯಾಂಡ್ ಇದೆ. ಸಾಗುವಳಿ ಭೂಮಿನೂ ಅದ್ರಾಗೆ ಅಟ್ಯಾಚ್ ಇದೆ. ಪಿಂಕ್ ಗ್ರಾನೈಟ್ ಇದೆ, ಅದು ಊರು ಪಕ್ಕನೇ ಇದೆ. ಆ ಗುಡ್ಡದಲ್ಲಿ ಹಿಂದೆ ಪಾಳ್ಯಗಾರರು ಕಟ್ಟಿಸಿದಂತ ಒಂದು ದುರ್ಗಮ್ಮ ದೇವಸ್ಥಾನ ಇದೆ. ಪ್ರತಿ ವರ್ಷ ಆ ದೇವಸ್ಥಾನದಲ್ಲಿ ಈ ಸುಗ್ಗಿ ಟೈಮ್ನಲ್ಲಿ ಬಿತ್ತನೆ ಮಾಡಕ್ಕಾರ ಆ ದೇವಿದು ಪೂಜೆ ಮಾಡಿ ಬಿತ್ತನೆ ಮಾಡ್ತಾರೆ. ಹಾಗೇನೆ ಶ್ರಾವಣ ಮಾಸದಲ್ಲಿ ಪ್ರತಿ ವರ್ಷ ಜಾತ್ರೆಯನ್ನು ಮಾಡ್ತಾರೆ. ಹೌದಲ್ಲಪ್ಪ? ಜಾತ್ರೆ ಮಾಡ್ತಾರೆ.
ಆ ಅಕ್ಕಪಕ್ಕ ಇರ್ತಕ್ಕಂಥ ಗುಡ್ಡದ ಮೇಲೆ ಉತ್ತರ ದಿಕ್ಕಿಗೆ ಸುಮಾರು ಅವ್ರ ತಾತ ಮುತ್ತಾತ್ಲಿಂದ ಸಾಗುವಳಿ ಮಾಡ್ಕೊಂತ ಬಂದು ಬೋರ್ ಹಾಕ್ಸ್ಯಾರ, ನೀರು ಬಿದ್ದಿದೆ, ಕರೆಂಟ್ ಎಳ್ಸ್ಯಾರ, ಸಾಗುವಳಿ ಮಾಡ್ತಾ ಇದ್ದಾರೆ.
ಹಾ, ಕರೆಂಟ್ ಕೂಡ ಎಳಿಸ್ವಿ. ಹಾ ಹಾ,
ಆಮೇಲೆ ಗುಡ್ಡದ ಕೆಳಗಡೆ ಕೆಳಭಾಗದಲ್ಲಿ ದಕ್ಷಿಣ ದಿಕ್ಕಿನಿಂದ ಪೂರ್ವ ಭಾಗಕ್ಕೆ ಸುತ್ತನೂ ಸುಮಾರು ಒಂದು 30 ಕುಟುಂಬ ಸಾಗುವಳಿ ರೈತರದು. ಅದನ್ನು ಕೂಡ ನಾವು ಶಾಸಕರಿಗೆ ಇಲ್ಲಿ KKT survey number Ammankeri 1, ಅಲ್ಲಿ ಕಲ್ಲು ಇಲ್ಲ, ಸಮತಟ್ಟಿದೆ. ಇಲ್ಲಿ ಮೇಲೆ ಗುಡ್ಡ ಇದೆ ಪಿಂಕ್, ಕೆಳಗಡೆ ಸಮತಟ್ಟಿದೆ. ಆ ಕಲ್ಲನ್ನ ಕಂದಾಯ ಮಿನಿಸ್ಟರ್ ಹತ್ರ ಶಾಸಕರ ಮುಖಾಂತರ ನಾವು ಅದನ್ನು ತಿದ್ದುಪಡಿ ಮಾಡಿ, ಯಾಕಂದ್ರೆ ಅದು ಕಲ್ಲು ಭೂಮಿ ಅಂದ್ರೆ ಬಲಲ್ಲ, ಗಣಿ ಮತ್ತು ಭೂಮಿ ವಿಜ್ಞಾನ ಇಲಾಖೆಗೆ ಸಂಬಂಧಪಡುತ್ತೆ. ಹೀಗಾಗಿ ಅದು ಕಲ್ಲಿಲ್ಲ, ಸರ್ಕಾರ ಅನಾಧೀನ ಇಷ್ಟು ಎಕರೆ ಐತೆ ಅಂತ ಸರ್ವೆ ಮಾಡಿಸಿ ಅದನ್ನು ತಿದ್ದುಪಡಿ ಮಾಡಿಸಿ ಇವ್ರಿಗೆ ಪಟ್ಟ ಕೊಡಿಸೋ ವ್ಯವಸ್ಥೆ ಮಾಡೋಣ ನಾವು ಡಾಕ್ಟರ್ ಶ್ರೀನಿವಾಸ್ ಎಂಟಿ ಅವರಿಗೆ ಗಮನಕ್ಕೆ ತಂದು ಅಂತಂತ ಇವರಿಗೆ ಹೇಳಿದ್ವಿ ನಾವು. ಆದ್ರೆ ಈ ಹಿಂದೆ ಅಲ್ಲಿ ಗ್ರಾನೈಟ್ ಸ್ಯಾಂಕ್ಷನ್ ಐತೆ, ಯಾರಿಗೆ? ಶ್ರೀಮತಿ ಜ್ಯೋತಿ ಗುಡೇಕೋಟೆ ನಾಗರಾಜ್ ಅಂತ ಅಡ್ವೊಕೇಟ್ ಅವರಿಗೆ ಸ್ಯಾಂಕ್ಷನ್ ಆಗಿದೆ. ಅಲ್ಲಿ ಈ ಯಾಕೆ ಸ್ಯಾಂಕ್ಷನ್ ಆಗಿದೆ ಅಂದ್ರೆ ಈ ತಾಲೂಕು ಆಡಳಿತ, ಕಂದಾಯ ಇಲಾಖೆ ಹಾಗೂ ಜಿಲ್ಲಾಡಳಿತ ನಿಮ್ಮ ತಪ್ಪು ವರದಿಯಿಂದ ಅಲ್ಲಿ ಸಾಗುವಳಿ ಇಷ್ಟು ಜನ ಮಾಡ್ತಾರ ಅಂತ ನೀವು ಸರಿಯಾದ ರೀತಿಯಿಂದ ವರದಿ ಕೊಟ್ಟಿದ್ರೆ ಅವರಿಗೆ ಸ್ಯಾಂಕ್ಷನ್ ಆಗ್ತಿದ್ದಿಲ್ಲ. ನಿಮ್ಮ ತಪ್ಪು ವರದಿಯಿಂದ ಅಲ್ಲಿ ದೇವಸ್ಥಾನ ಐತಿ, ಆದ್ರೂ ಅದು ಕೊಡ್ತಿದ್ದಿಲ್ಲ. ಅಲ್ಲಿ ಪಕ್ಕದಲ್ಲೇ ಊರಿದೆ, ಅಲ್ಲಿ ಗ್ರಾನೈಟ್ ಏನಾನ ಇದಾತಂದ್ರೆ ಸರಿ ಒಂದ್ ನಿಮಿಷ, ಅದು ಸ್ಯಾಂಕ್ಷನ್ ಆಗ್ತಿದ್ದಲ್ಲ.
1 ಕಿಲೋಮೀಟರ್ ಒಂದು ಪರ್ಲಂಗ ಐತೆ ಅಷ್ಟೇ, ಒಂದೇ ಪರ್ಲಂಗ ಊರಿಂದ ಅಲ್ಲಿಗೆ.
ಆಮೇಲೆ ಇನ್ನೊಂದು ಏನ್ ಸರ್ ಅಂದ್ರೆ ನಿಮ್ಮ ಸುಳ್ಳು ವರದಿಯಿಂದ ಮಂಜೂರಾತಿ ಆಗಿದೆ. ಈಗಿರ್ತಕ್ಕಂಥ ಸರಿಯಾದ ವರದಿ ಅಂದ್ರೆ ಆ ಸರ್ವೆ ನಂಬರ್ 1B ಪಕ್ಕದಲ್ಲೇ ರಿಸರ್ವ್ ಫಾರೆಸ್ಟ್ ಇದೆ, ಕಕ್ಕುಪ್ಪಿ ರಿಸರ್ವ್ ಫಾರೆಸ್ಟ್ ಇದೆ. ಆ ಕಕ್ಕುಪ್ಪಿ ರಿಸರ್ವ್ ಫಾರೆಸ್ಟ್ ಇರೋದ್ರಿಂದ ಆ ಪ್ರದೇಶ ಎಲ್ಲ ಏನು ಜರ್ಮಲಿ ಗುಡ್ಡಗಳು, ಸುಮಾರು ನರಸಿಂಹಗಿರಿ ಶಾಸಕರ ಊರ್ಲಿಂದ ನಾವು ಕಟ್ಕೊಂಡು ಕಕ್ಕುಪ್ಪಿ ಕಟ್ಕೊಂಡು ಗುಡೆಕೋಟೆ ಕಟ್ಕೊಂಡು ಈ ಭಾಗ ಏನೈತಲ್ಲ ಸರ್, ಅದು ಒಂದು ಕರಡಿಧಾಮನೂ ಇದೆ ಮಾಡ್ಯಾರ. ಕರಡಿಗಳು ಅಲ್ಲಿಂದ ಇಲ್ಲಿಗೆ ಆಹಾರಕ್ಕಾಗಿ ಬರ್ತವೆ. ಅದು ಎತ್ತರ ಪ್ರದೇಶ ಪಿಂಕ್ ಗ್ರಾನೈಟ್ ಇರೋದ್ರಿಂದ ಸಾಯಂಕಾಲ ಸಮಯದಲ್ಲಿ ಸಾಕಷ್ಟು ನವಿಲುಗಳು ಬರ್ತವೆ ಸರ್. ಆಮೇಲೆ ಕರಡಿಗಳಿಗೆ ಅಲ್ಲಿ ಒಂಥರ ಗುಹೆಗಳು ಇದ್ದಂಗೆ ಅದಾವ, ವಾಸಸ್ಥಳ. ಆಮೇಲೆ ಚಿರತೆ, ನರಿಗಳು, ಮೊಲ. ಯಾಕಂದ್ರೆ ನಾವು ಊರಲ್ಲಿ ಮನೆ ಕಟ್ಗೆತ್ತೀವಿ, ಪ್ರಾಣಿಗಳು ಅವೇ ವಾಸಸ್ಥಳ. ಈಗ ಸೊಂಡೂರು ಭಾಗ ಎಲ್ಲ ಮೈನಿಂಗ್ ಆಗಿರೋದ್ರಿಂದ ಅಲ್ಲಿ ಸುಮಾರು ಎಲ್ಲ ಫಾರೆಸ್ಟ್ ಏನಿಲ್ಲ, ಸುಮ್ಮನೆ ರಸ್ತೆ ಪಕ್ಕ ಪಕ್ಕ ಅಂತ ಕಾಣ್ತಾವ ಅಷ್ಟೇ ಫಾರೆಸ್ಟ್. ಹಿಂದೆಲ್ಲ ಮೈನಿಂಗ್ ಎಲ್ಲ ಸಾಫ್ ಆಗಿಬಿಡವ್. ಈಗ ಅಲ್ಲಿರ್ತಕ್ಕಂಥ ಪ್ರಾಣಿಗಳು ನಮಗೀಗ ಕೂಡ್ಲಿಗಿ ಭಾಗದಾಗ ಅರಣ್ಯ ಪ್ರದೇಶ ಅಂದ್ರೆ ಗುಡೆಕೋಟೆ ಕರಡಿಧಾಮ ಹಿಡ್ಕೊಂಡು, ಕಕ್ಕುಪ್ಪಿ ಫಾರೆಸ್ಟ್ ಹಿಡ್ಕೊಂಡು, ಬಂಡ್ರಿ ಹಾದಿಟ್ಟ ಅರಣ್ಯ ಹಿಡ್ಕೊಂಡು, ಈ ಭಾಗ ಗರ್ಗ ಹಿಡ್ಕೊಂಡು, ಆಮೇಲೆ ಈ ಇದ್ರ ತನಕ ಬರುತ್ತೆ ಏನು ತಾಳೆ ಬಸಾಪುರ ತಾಂಡ, ಆ ತಾಳೆ ವನ ಏನಿದೆಲ್ಲ ಈ ಭಾಗ ಎಲ್ಲ ಫಾರೆಸ್ಟ್ ಇದೆ. ಈ ಫಾರೆಸ್ಟ್ ಇವ್ರು ನೋಡಿದ್ರೆ ರಾಜಕಾರಣಿಗಳಾಗಿರ್ಬೋದು, ಕೆಲವು ಪರಿಸರವಾದಿಗಳು ಪರಿಸರ ಉಳಿಸ್ಬೇಕು, ನಾವು ಕಾಡು ಬೆಳೆಸ್ಬೇಕು, ನಮ್ಮ ತರನೇ ಆ ಪಕ್ಷಿಗಳು ಅವು ಬದುಕಬೇಕು, ಅವಾಗ ನಿಸರ್ಗ ಸಮತೋಲನ ಇರ್ತದಂತಂದು ಮಾತಾಡ್ತಕ್ಕಂತಾರೆ ರಾಜಕಾರಣಿಗಳೇ. ಇವತ್ತಿನ ದಿನ ಅವ್ರನ್ನ ನಾವು ಕಬ್ಜಾ ಮಾಡಿದ್ರೆ ನಮ್ಮ ಸ್ವಾರ್ಥಕ್ಕಾಗಿ, ಒಬ್ಬರಿಬ್ಬರು ಬದುಕಕ್ಕಾಗಿ ನಾವು ಗಣಿಗಾರಿಕೆ ಮಾಡಿದ್ರೆ ಅಲ್ಲಿರ್ತಕ್ಕಂಥ 30 ಕುಟುಂಬಗಳು ಅವರಿಗೆ ಆ ಭೂಮಿ ಬಿಟ್ರೆ ಏನಿಲ್ಲ. ಆ 2 ಎಕರೆ ಭೂಮಿ ಜೊತೆಗೆ ಆಡು ಮ್ಯಾಕೆ ಕಟ್ಕೊಂಡು, ಎತ್ತುಗಳು ಕರ್ಕೊಂಡು, ಎಮ್ಮೆ ಕಟ್ಕೊಂಡು ಬದುಕು ಕಟ್ಕೊಂಡಾರ. ಆ ಬದುಕನ್ನ ನಾವು ಒಕ್ಲೇಬಿಸ್ಬೇಕ ಸ್ವಾರ್ಥಕ್ಕಾಗಿ. ನಾನು ಕೇಳೋದಿಷ್ಟೇ, ಅಷ್ಟು ಜನ ಪರಿಶಿಷ್ಟ ಪಂಗಡದ ಅಲ್ಲಿ ಕುಟುಂಬಗಳದಾವೆ. ಏನು ಮೀಸಲಾತಿಯಿಂದ ಗೆದ್ದಿರ್ತಕ್ಕಂಥ ನಮ್ಮ ಬಳ್ಳಾರಿ ಜಿಲ್ಲಾ, ವಿಜಯನಗರ ಜಿಲ್ಲಾ ಶಾಸಕರು ಕೇಳೋದ್ ನಾನು, ಏನು ಮೀಸಲಾತಿಯಿಂದ MP ನಿಂತ್ಕೊಂಡಾರೆ, ಏನ್ ಮೀಸಲಾತಿಯಿಂದ ಕೂಡ್ಲಿ ಕ್ಷೇತ್ರ, ಸಂಡೂರು ಕ್ಷೇತ್ರ ಏನ್ ಗೆದ್ದಿದ್ದಾರೆ ಹಗರಿಬೊಮ್ಮನಹಳ್ಳಿ SC ಕ್ಷೇತ್ರದಿಂದ, ನೀವು ಎಷ್ಟು ಜನ ರೈತರಿಗೆ ಪಟ್ಟ ಕೊಟ್ಟಿರಿ? ಕೂಡ್ಲಿ ಕ್ಷೇತ್ರ ಆಗಿರ್ಬೋದು, ಹೊಸಪೇಟೆ ಬರೋದಲ್ಲ ಮೀಸಲಾತಿ, ಕೂಡ್ಲಿ ಕ್ಷೇತ್ರದ ಎಷ್ಟು ಜನ ಪಟ್ಟ ಕೊಟ್ಟಿರಿ? ಹಿಂದೆ ಮರುಳಸಿದ್ದ ಗೌಡರು, ರವೀಂದ್ರನಾಥ್ ಬಾಬು ಸರ್ ಕೊಟ್ಟದ್ ಬಿಟ್ರೆ ಯಾರೂ ಪಟ್ಟ ಕೊಟ್ಟಿಲ್ಲ. ನೀವು ಮೀಸಲಾತಿಯಿಂದ ಗೆದ್ದು ಈ ಹಿಂದುಳಿತಕ್ಕಂಥ ದಲಿತರಿಗೆ ಎಷ್ಟು ಜನ ಪಟ್ಟ ಕೊಟ್ಟಿರಿ? ಈಗ ಆ ಕುಟುಂಬನ ಒಕ್ಕಲೆಬ್ಸ್ತೀರಲ್ಲ, ಈ ಗಣಿಗಾರಿಕೆ ಮುಖ್ಯನ, ಈ ಬುಡಕಟ್ಟು ಬೇಡ ಜನಾಂಗ ಮುಖ್ಯನ? ಇದಕ್ಕೆ ಉತ್ತರ ಕೊಡಬೇಕು. ಅದಕ್ಕಾಗಿ ನಾವು ಏನು ಕಂದಾಯ ಇಲಾಖೆ ತಪ್ಪು ವರದಿ ನೀಡಿರಿ, ಆ ತಪ್ಪು ವರದಿನ ಪುನಃ ಇನ್ನೊಂದ್ಸಲ ವರದಿನ ಅಲ್ಲಿರ್ತಕ್ಕಂಥ ಜನರ ಜೊತೆ ಕುತ್ಕೊಂಡು ಇವರು ಸಾಗುವಳಿ ಇದೆಲ್ಲ ನೋಡ್ಕೊಂಡು, ಯಾಕಂದ್ರೆ ಅದು ಒಂಥರ ಮಲೆನಾಡು ಪ್ರದೇಶದಲ್ಲಿ ಇದೆ, ಗುಡ್ಡ ಇದೆ, ಸುತ್ತಕ ಬೆಟ್ಟಗಳದಾವೆ. ಸೆಪ್ಟೆಂಬರ್ನಲ್ಲಿ ಆ ಪ್ರದೇಶ ಎಲ್ಲ ಒಂಥರ ಮಲೆನಾಡು ಇದ್ದಂಗೆ ಐತಿ. ನಾವೇನೇ ಅಲ್ಲಿ ಪ್ರಾಣಿ ಪಕ್ಷಿಗಳನ್ನ ಒಕ್ಲೆಬ್ಸೋದು, ಅಲ್ಲಿ ಇರ್ತಕ್ಕಂಥ ಅವಿದ್ಯಾವಂತ ಬುಡಕಟ್ಟು ಜನನ ಒಕ್ಲೆಬ್ಸಿದ್ರೆ ಎಲ್ಲಿಗೆ ಹೋಗ್ಬೇಕು? ನಾಳೆ ಪರಿಸರ ನಾಶ ಆದ್ರೆ ಏನ್ ಅವಸ್ಥೆ ಆಗುತ್ತೆ? ದುಡ್ಡು, ಬರೇ ದುಡ್ಡು ಮುಖ್ಯ ಅಲ್ಲ, ಎಲ್ಲರೂ ಬದುಕಬೇಕು. ಮನುಷ್ಯನು ಹುಟ್ಟೋದು ಸಹಜ, ಸಾಯೋದು ಸಹಜ. ಆ ಮಧ್ಯದಲ್ಲಿ ಏನೈತಲ್ಲ ಬದುಕು, ಆ ಬದುಕು ನಾಲ್ವರಿಗೆ ಸಮಾಜಕ್ಕೆ ಒಳ್ಳೇದಾಗ್ತಕ್ಕಂಥ ಬದುಕು ಬದುಕ್ಬೇಕಂತ ನಮ್ಮ ರೈತ ಸಂಘದ ಒತ್ತಾಯ. ಹಾಗೇನೆ ನಾವು ಇದನ್ನ ಮನವಿ ಕೊಡ್ತೀವಿ ಸರ್, ಶಾಸಕರಿಗೊಂದು ತಲುಪಿಸ್ಬೇಕು, ತಮ್ಮ ಮುಖಾಂತರ ಜಿಲ್ಲಾಧಿಕಾರಿ ತಲುಪಿಸ್ಬೇಕು. ಇದಕ್ಕೆ ಅವರು ತಡೆ ಹೊಡ್ಲಿದ್ರೆ ನಾಳೆ ಆ ಕುಟುಂಬ ಸಮೇತ ಜಿಲ್ಲಾಧಿಕಾರಿ ಅಲ್ಲಿ ಧರಣಿ ಕುತ್ಕೊಂತೀವಿ, ಇಲ್ಲ ಶಾಸಕರ ಮನೆ ಮುಂದೆ ಆದ್ರೂ ಕೂಡ ನಾವು ಅವರು ಎತ್ತು ಬಂಡಿ ಏನಪ್ಪ ಕುರಿ ಎಲ್ಲ ಹೊಡ್ಕೊಂಬರ್ರಿ, ನಾವು ಸೀದಾ ಆ ನರಸಿಂಹಗಿರಿ ಕುತ್ಕೊಂಡ್ಬಿಡ್ತೀವಿ. ಅವರು ಸದನದಲ್ಲಿ ಮಾತಾಡಿ ಏನು ಸಮಸ್ಯೆ ಆಗುತ್ತೆ ಜನರಿಗೆ ಅದನ್ನು ರದ್ದುಪಡಿಸಲಿಕ್ಕೆ ಸನ್ಮಾನ್ಯ ಮಾನ್ಯ ಮಲ್ಲಿಕಾರ್ಜುನ ಸರ್ ಗಣಿ ಮತ್ತು ಭೂಮಿ ವಿಜ್ಞಾನ ಸಚಿವರದರ ಅದನ್ನ ರದ್ದುಪಡಿಸುವ ಒಂದು ಆದೇಶ ತಗೋಬೇಕಂತಂದು ಮಾನ್ಯ ಶಾಸಕರಲ್ಲಿ ನಾವು ರೈತರ ಪರವಾಗಿ ಅವರಿಗೆ ಕೈ ಮುಗಿದು ನಿಮಗೆ ಮನವಿ ಸಲ್ಲಿಸ್ತಾ ಇದ್ದೀವಿ.